ಜೀವಗಳ ಪ್ರಪೂರಿತ ಶಿಲ್ಪ ಪ್ರದರ್ಶನಗಳು, ಅನನ್ಯ ಕಲ್ಪನಾನಂತ ವೈಭವೋಪೇತವಾದ ಈ ಮಯಸಭೆಯನ್ನು ನಡೆಸಲು ಅಸದಳ. ಹಬ್ಬ ಆ ಸಹಸ್ರ ಪಣೀಂದ್ರನಾದ ನಾಗರಾಜನಿಗೂ ಸಾಧ್ಯವಿಲ್ಲ ಎಂಬ ಮಾತು ನ್ಯಾಯಬದ್ಧ ವಿಷಯ. ಪಾಂಡವರೆಂತಹ ಚತುರರು, ಎಂತಹ ಮೇಧಾವಿಗಳು! ನವಖಂಡ ಮಂಡಲಾಧೀಶನು, ಆಗರ್ಭ ಶ್ರೀಮಂತನು, ಸಾಮಂತ ನೃಪಲಾಭಿ ವಂದನೋಚಿತ ದಿವ್ಯ ಸಾರ್ವಭೌಮನು, ನಿರಂತರ ಕೈವಾರಜನ ಸಮಸ್ತ ಪಾರಂಗತನುವಾದ ನೋನು ನನಗಿಲ್ಲದ ಈ ಮಹಾವೈಭವೋಪೇತವಾದ ಈ ಮಯಸಭೆಯನ್ನು ಪಾಂಡವರು ಪಡೆದರಲ್ಲವೇ? ಪಾಂಡವರೆಂತಹ ಚತುರರು, ಎಂತಹ ಚುರುಕು ಬುದ್ಧಿಯುಳ್ಳವರು! ಇವರು ಮಾಡುತ್ತಿರುವ ಕಾರ್ಯಗಳು ಎಂತಹ ಗುಟ್ಟಿನ ಸಮಸ್ಯೆಗಳು! ಇವರೀಗ ರಾಜಸೂಯಾಗವನ್ನು ಮಾಡುತ್ತಿರುವುದಾದರೂ ಏಕೆ? ಓಹೋ, ಶ್ರೀಕೃಷ್ಣನ ಕುತಂತ್ರದಿಂದ ಸಾಮ್ರಾಜ್ಯ ದುರಂಧರರಾಗಬೇಕೆಂಬ ಅಭಿಲಾಷೆಯೇ? ಇಲ್ಲ, ಇಲ್ಲ. ಈ ಕುರು ಸಾಮ್ರಾಜ್ಯವು ಈ ಕೌರವೇಶ್ವರನಿಗೆ ಸೇರಬೇಕೇ ಹೊರತು ಕನಿಷ್ಠ ವಂಶದವರಾದ ಪಾಂಡವರಿಗೆ ಅರ್ಹತೆ ಇಲ್ಲವೆಂಬ ಮಾತು ನಿಶ್ಚಯ. ಲೋಕಾಪವಾದಕ್ಕೆ ಹೆದರಿ ನಮ್ಮ ತಂದೆಯ ನಿಬಂಧನೆಗಾಗಿ ನಾನವರಿಗೆ ಪ್ರಸಾದಿಸಿದ ಇಂದ್ರಪ್ರಸ್ಥಪುರಕ್ಕೆ ಪ್ರಭುಗಳಾದರಲ್ಲವೇ? ತಂದೆ ಇಲ್ಲದ ಮಕ್ಕಳನ್ನು ನಮ್ಮ ತಂದೆ ಸಾಕಿಸಲೇ ಇದ್ದರು. ನಾನವರಿಗೆ ರಾಜ್ಯ ಪ್ರಸಾದಿಸಿದ್ದಕ್ಕೂ ಚಿಂತಿಸುವುದಿಲ್ಲ, ವೃದ್ಧಿ ಹೊಂದಿದ ಅವರ ಐಶ್ವರ್ಯಕ್ಕೂ ಏಯ್! ನಾನು ಅಸೂಯೆ ಬೀಳುವನಲ್ಲ. ಆದರೂ ಇವರು ಮಾಡುತ್ತಿರುವ ಕುತಂತ್ರಗಳು ಮಾತ್ರ ನನ್ನ ನಿಷ್ಕಲ್ಮಶ ಸೋದರ ವಾತ್ಸಲ್ಯವನ್ನು ಆಗರ್ಭ ಶತ್ರು. ಪ್ರಥಮ ಕರ್ತವ್ಯಾನುಸಾರವಾಗಿ ರಾಜಸೂಯಾಗದ ಸಲುವಾಗಿ ಸರ್ವ ರಾಜರ ಸ್ನೇಹವಲ್ಲದೆ ಧನ ಮಣಿಮಯ ರೋಷಿಗಳನ್ನು ಪಡೆದರು. ಅನಂತರ ಶ್ರೀಕೃಷ್ಣನ ಕುತಂತ್ರದಿಂದ ಕುರು ಸಾಮ್ರಾಜ್ಯವನ್ನೇ ಸ್ವಾಧೀನಪಡಿಸಿಕೊಳ್ಳಲು ಯೋಚಿಸುತ್ತಿರುವರು. ಇವರ ಯೋಚನೆಗಳು ನನಗೆ ಚಿಂತೆಯನ್ನುಂಟು ಮಾಡುತ್ತವೆ. ಆದ್ದರಿಂದ ಏನಾದರೊಂದು ಉಪಾಯವನ್ನು ಮಾಡಿ ಪಾಂಡವರನ್ನು ರಾಜ್ಯ ಭ್ರಷ್ಟರನ್ನಾಗಿ ಮಾಡಬೇಕೆಂಬುದೇ ನನ್ನ ಪ್ರಥಮ ಕರ್ತವ್ಯ. ಅದು ಅಲ್ಲಿ ಕಾಣುತ್ತಿರುವ ದ್ವಾರದಿಂದ ಆಚೆಗೆ ಹೋಗಿ ಪಾಂಡವರ ಪತನಕ್ಕೆ ಮಾರ್ಗವನ್ನು ಯೋಚಿಸುವೆನು.
ಅಬ್ಬಾ, ಇದೇನಿದು? ಇಲ್ಲಿ ದ್ವಾರವಿಲ್ಲವೇ? ಇದ್ದ ಹಾಗೆ ಕಾಣಿಸುತ್ತೆ. ಇದು ನನ್ನ ನೇತ್ರದೋಷವು ಅಥವಾ ಮಯನ ಪ್ರತಿಭಾ ವಿಶೇಷವು? ದ್ವಾರವಿಲ್ಲದೆ ಇದ್ದ ಹಾಗೆ ಕಾಣಿಸುತ್ತೆ. ಈ ಕಾಸಾರವೆಷ್ಟು ಮನೋಹರವಾಗಿದೆ. ಎಲ್ಲಿ ನೋಡಿದರು ಹೂವು ಸುಗಂಧ ಪರಿಮಳಗಳಿಂದ ಶೋಭಿಸುತ್ತಿರುವುದು. ಈ ಶಿಲಾಲಾವಣ್ಯಗಳನ್ನು ಏನೆಂದು ಹೇಳಲಿ? ಮಕರ ಕುಂಡಲಾಭರಣಗಳಂತೆ ಕೆತ್ತಿರುವ ಕೆತ್ತನೆಯ ಆನಂದ ಏನು ಹೇಳಲಿ? ವಿಶ್ವವಿಖ್ಯಾತ ಅದ್ಭುತ ನಯನ ಮನೋಹರ ಈ ಶಿಲಾಬಾಲಯರ ಕಂಡು ಮನಸೋತ ಈ ಸಾರ್ವಭೌಮ ಬಿಗಿದಪ್ಪುವ ಭಾವಭಂಗಿಯ ಕಂಡು ಪರವಶನಾದನೈ ಛಲದಂತ ಮಲ್ಲ. ಇದ ವರ್ಣಿಸಲಸದಳವು, ಇದ ವರ್ಣಿಸಲಸದಳವು ಅಸದಳವು. ಅದ್ಭುತ, ಆಶ್ಚರ್ಯ, ಅಮೋಘ. ಅದು ಅಲ್ಲಿ ಕಾಣುತ್ತಿರುವ ಶಿಲಾಪೀಠದ ಮೇಲೆ ಕುಳಿತು ಸ್ವಲ್ಪ ವಿಶ್ರಮಿಸಿಕೊಳ್ಳುವೆನು. ಅದಕ್ಕೂ ಮುನ್ನ ಕೈ ಕಾಲುಗಳನ್ನು ಸ್ವಚ್ಛ ಮಾಡಿಕೊಳ್ಳುವುದು ಉಚಿತವಲ್ಲವೇ? ಏನಿದು? ಸಭಾಭವನದ ಗರ್ಭದ ಮಧ್ಯದಲ್ಲಿ ಸುಂದರ ಜಲಾಶಯ. ಇದೇನಿದು? ಇಲ್ಲಿ ಜಲವೂ ಇಲ್ಲವೇ? ಮಯನ ಕಲಾ ಸಾಮರ್ಥ್ಯವನ್ನು ಏನೆಂದು ಹೇಳಲಿ? ಎಲ್ಲ ಮಾಯಾಮೋಹಿತವಾಗಿರುವುದಲ್ಲ. ಇರಲಿ, ನಾನು ಬಂದ ಮಾರ್ಗವಾಗಿ ಹಿಂದಕ್ಕೆ ಪ್ರವೇಶಿಸುವೆನು. ಮತ್ತೊಂದು ಜಲಾಶಯ. ಇದು ಅಂತ ಹುದ್ದೆ. ನಾನೀಗ ನೀರಿನ ಕೊಳದಲ್ಲಿ ಬಿದ್ದಿರುವೆನೆ. ಓ ಮಯ ಬ್ರಹ್ಮನೇ, ಇಷ್ಟಕ್ಕೂ ನಿನ್ನ ಕಲ್ಪನಾ ಚಾತುರ್ಯ ನನ್ನನ್ನು ಪರಾಭವಿಸುವುದಕ್ಕಾಗಿ ಸೃಷ್ಟಿಸಿದಯ?
ದುರ್ಯೋಧನ!
ಯಾರದು? ಹಾಸ್ಯವೇ? ಚಚ, ಹರಿಹಾಸ್ಯವೇ?
ದುರ್ಯೋಧನ, ಅದು ಕೊಳವೆಂದು ಅಷ್ಟು ತಿಳಿಯಲಿಲ್ಲವೇ? ಎಷ್ಟೇ ಆಗಲಿ ಅಂಧ ರಾಜಕುಮಾರನು ಬಂದ. ದೇವಿ ದ್ರೌಪದಿ, ನೋಡಿದೆಯಾ ನಿಮ್ಮ ಭಾವನಗಾದ ಗತಿ? ಚಕ್ರವರ್ತಿ ಸಾರ್ವಭೌಮನು ಜಳಕವಾಡುತ್ತಿರುವನು.
ಹೌದು ಪ್ರಾಣೇಶ್ವರ, ಭಾವನವರು ಝಳಕವಾಡುತ್ತಿರುವರು.
ಕುರುಡನ ಮಗ.
ಆದರೂ ಕುರುಡನ ಮಗನಲ್ಲವೇ?
ಕುರುಡನ ಮಗ, ಕುರುಡನ ಮಗ.
ಭೀಮ ಪಾಂಚಾಲಿಯರ ಕಠೋರ ನಗು. ತೊಲಗಿರಿ, ತೊಲಗಿರಿಲ್ಲಿಂದಾಚೆ. ಪಾಂಚಾಲಿ ಪರಿಹಾಸ್ಯ ಮಾಡುತ್ತಿರುವಳು. ಏನೆಂದೇ? ಅಂಧ ರಾಜಕುಮಾರನು ಅಂಧನೆನ್ನುವೆಯ? ಅಪಮಾನ, ಸಹಿಸಲ ಸಾಧ್ಯವಾದ ಅಪಮಾನ. ಎಲವೇ ಪಾಂಚಾಲಿ, ಹೆಣ್ಣಾಗಿ ಜನ್ಮವೆತ್ತಿದ ನಿನಗೆ ನಾಚಿಕೆ ಲಜ್ಜಾಭಿಮಾನಗಳು ತಿಳಿಯದಾಯಿತೆ? ಭಾವನೆಂತಾಗಲಿ, ನವಖಂಡ ಮಂಡಲಾಧೀಶನೆಂತಾಗಲಿ, ಕನಿಷ್ಠ ಚಿಚಿ ಈ ನಿನ್ನ ಪತಿಗಳಿಗೆ ಈ ಇಂದ್ರಪ್ರಸ್ಥಪುರವನ್ನು ಪ್ರಸಾದಿಸಿದ ಈ ಕೌರವೇಶ್ವರನನ್ನು ಗೌರವಿಸುವುದಕ್ಕೆ ಬದಲಾಗಿ ನಕ್ಕು ಪರಾಭವಿಸಿ ಪರಿಹಾಸ್ಯ ಮಾಡಿದೆಯಲ್ಲವೇ? ಈ ನಿನ್ನ ಪರಾಭವವು ನನ್ನೀ ಹೃದಯಾಂತರಾಳವನ್ನೇ ಭಸ್ಮೀಭೂತವನ್ನಾಗಿ ಮಾಡಿದೆ. ಇದು ನಿನ್ನ ದುರಾಗ್ರಹದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ಎಲವೆಲವೋ ಪಾಂಡವರಿರ, ನೀವು ನನಗೆ ಸಹೋದರರಲ್ಲ, ಪರಮ ಶತ್ರುಗಳು. ಇನ್ನು ಈ ಕುರು ಕಂಠೀರವನಲ್ಲಿ ನಿಮಗಾಗುವುದು ಕುರು ಸಂಗ್ರಾಮ ಹೊರತು ಸಂಧಿಯಲ್ಲ. ಚೆನ್ನಾಗಿ ತಿಳಿದುಕೊಳ್ಳಿ. ಎಲವೇ ಪಾಂಚಾಲಿ, ಈ ರಾರಾಜನನ್ನು ಈ ಮಯಸಭೆಯಲ್ಲಿ ಏಕಾಂತವಾಗಿ ಪರಾಭವಿಸಿ ಪರಿಹಾಸ್ಯ ಮಾಡಿದ ಕೋಪದ ಬಲಕ್ಕನುಸಾರವಾಗಿ ನಿನಗೆ ಪ್ರತೀಕಾರಕ್ಕೆ ಪ್ರತೀಕಾರವನ್ನು ಮಾಡದೆ ಹೋದರೆ ನಾನು ಚಕ್ರ ಚಕ್ರೇಶ್ವರನಾದ ಕೌರವೇಶ್ವರನೇ ಅಲ್ಲ, ಕೌರವೇಶ್ವರನೇ ಅಲ್ಲ. ಏ ಭೀಮ, ನಾನು ಆತುರ ಆತುರವಾಗಿ ಹಸ್ತಿನಾಪುರ ಮಾಡುತ್ತಿರುವೆನು. ನೀನು ನಿಮ್ಮಣ್ಣನಿಗೆ ತಿಳಿಸಿಬಿಡು.
ಎಲ್ಲಿ ದುರ್ಯೋಧನ, ಆಗಲೇ ಹೊರಡುವೆಯಾ? ಎಲ್ಲೋ ಈ ಮಯಸಭೆಯೊಳಗೆ ನೋಡಬೇಕಾದದ್ದು, ನೋಡಿ ಆನಂದಿಸಬೇಕಾದದ್ದು ಎಷ್ಟೋ ಎಷ್ಟೆಷ್ಟೋ ಇದೆ. ಯಾರಲ್ಲಿ?
ಏನಪ್ಪಣೆ?
ಈ ರಾರಾಜನನ್ನು ಹೂವು ದ್ರವ್ಯ ಸುಗಂಧಗಳಿಂದ ಅರ್ಚಿಸಿ ಬೀಳ್ಕೊಡಿ.
ಅಣ್ಣ, ಅಣ್ಣ, ಯಾರದು? ಕುರು ಸಾರ್ವಭೌಮರು?
ಹೌದು ಅರ್ಜುನ, ಚಕ್ರವರ್ತಿಯ ಕೊಳದಲ್ಲಿ ಬಿದ್ದು ಝಳಕವಾಡಿ ಹೋದ.
ಅಣ್ಣ, ಜಳಕವಾಡುವುದು ಏಕಾಂತದಲ್ಲಿ ಅಲ್ಲವೇ? ಬಹಳ ಚೆನ್ನಾಗಿದೆ ಈ ವಿಚಿತ್ರ ದೃಶ್ಯ ಅಲ್ಲವೇ?
ಹೌದು ಸಹೋದರರೇ, ಚಕ್ರವರ್ತಿಯು ಕೊಳದಲ್ಲಿ ಬಿದ್ದು ಝಳಕವಾಡಿ ಹೋದ.
ಕಣ್ಣಿಂದ ನೋಡಿ ಕೇಳಬೇಕೆ ಆ ವಿಚಿತ್ರ ದೃಶ್ಯವನ್ನು? ಮಂದಮತಿಗಳೇ, ಎಂತಹ ಸಾಹಸ, ಎಂತಹ ಗೌರವ, ಅಲ್ಲವೇ ಅಣ್ಣ?
ಹೌದು ಸಹೋದರ.
ಯಾರಿಗೆ ಏನು ಸಮಾಚಾರ? ವಿವರವಾಗಿ ತಿಳಿಸಬಾರದೆ ಸಹೋದರರೇ? ದ್ರೌಪದಿ, ಏಕೆ, ಏನಾಯಿತು?
ಸ್ವಾಮಿ, ಭಾವನವರು ಸರೋವರದಲ್ಲಿ ಝಳಕವನ್ನು ಆಡುತ್ತಿದ್ದರು.
ಸಹೋದರರೇ, ದುಡುಕಿನ ಫಲ ದುಃಖಕ್ಕೆ ಕಾರಣ. ಶಾಂತರಾಗಿರಿ. ಏತಕ್ಕೆ ನಿಮಗೀ ಕರಿ ಮಾತುಗಳು, ಸಾಕು ನಿಲ್ಲಿಸಿ ದುಡುಕುತನಗಳು. ಏತಕ್ಕೆ ನಿಮಗೀ ಕರಿ ಮಾತುಗಳು, ಸರಿಯಲ್ಲವೋ ಕೇಳಿರೆ ಅನುಜರ, ಸರಿಯಲ್ಲವೋ ಕೇಳಿರಿ. ಸಹೋದರರೇ, ಈ ತರ ನಡತೆ ಸಾಕು. ಸಹೋದರರೇ, ಈ ತರ ನಡತೆ ಸಾಕು. ದುಡುಕುತನಗಳು ನಿಲ್ಲಿಸಿ ನೀವುಗಳು. ಸಹೋದರರೇ, ದುಡುಕುತನಗಳು ನಿಲ್ಲಿಸಿ ನೀವುಗಳು, ಸರಿಯಲ್ಲವೋ ಕೇಳಿರಿ ಅನುಜರೇ, ಸರಿಯಲ್ಲವೋ ಕೇಳಿರಿ. ಆ ಅನುಜನೇ, ದುಡುಕುವುದು ಅನುಚಿತ. ನಾವು ಕೌರವರು ಅನುಜರಲ್ಲವೇ? ಈ ನಡತೆ ನಿಮಗೆ ಸರಿಯಲ್ಲ, ಶಾಂತರಾಗಿರಿ.
ಅಣ್ಣ, ನೀನು ಸುಮ್ಮನಿರು. ಮದಹಂಕಾರ ಮಂದಮತಿಯಂತೆ ಮಯಸಭೆಯನ್ನು ಪ್ರವೇಶಿಸಿ ಬಾಗಿಲು ಇರುವ ಕಡೆ ಇಲ್ಲದಂತೆಯೂ ಇಲ್ಲದ ಕಡೆ ಇದ್ದಂತೆ ಭ್ರಮಿಸಿ ಕೊಳದಲ್ಲಿ ಜಾರಿ ಬಿದ್ದಿದ್ದು ನಮ್ಮ ಅಪರಾಧವೇ? ಅಥವಾ ಸುಂದರವಾದ ಇಂದ್ರ ನೀಲ ಜಲಾಶಯವನ್ನು ಕಂಡು ನೀರಿರುವ ಕಡೆ ಇಲ್ಲದಂತೆಯೂ ಇಲ್ಲದ ಕಡೆ ಇದ್ದಂತೆ ಭ್ರಮಿಸಿ ಕೊಳದಲ್ಲಿ ಜಾರಿ ಬಿದ್ದಿದ್ದು ನಮ್ಮ ಅಪರಾಧವೇ? ಅಥವಾ ನಮ್ಮ ಆತ್ಮೀಯನೆಂದು ಆಹ್ವಾನಿಸಿದ್ದು ಅದು ನಮ್ಮ ಅಪರಾಧವೇ? ಇದರಲ್ಲಿ ನಮ್ಮ ಅಪರಾಧವೇನಿದೆ ಅಣ್ಣ, ನೀನೇ ಹೇಳು. ಆದರೂ ಕಪಟನು ತುಂಬದಾಂಧನು, ಕಪಟನು ತುಂಬದಾಂಧನು, ಬಾಂಧವ ದ್ರೋಹಿ ಪರಮನೀಚನು.
ಕೌರವಾರ್ಭಕನು ನಮ್ಮನ್ನು ಧಿಕ್ಕರಿಸುವುದೇ? ಅವನ ಮೇಲಿನ ಎಲ್ಲ ಹಾಗೆ ತೀರದ ಹೊರತು ಶಾಂತಿ ಬಯಸೆವು ಈ ವೃಕೋದರ ಚಕ್ರವರ್ತಿ. ಅಣ್ಣ, ಫಳ ಕುರುಕುಲವ ಕಡಿದಿಡಲು ಕುಡಬೈಸುವನೆ ಬಲಬಲನೆ. ಫಳ ಕುರುಕುಲವ ಕಡಿದಿಡಲು ಕುಡಬೈಸುವನೆ ಬಲಬಲನೆ. ಸರಳ ಮನನ ಕಡಿದಡಿವೆ, ಸರಳ ಮನನ ಕಡಿದಡಿವೆ ಬಲಬಲ. ನುಡುಕುತ್ತ ನುಡಿದ ನುಡಿದವಿದಲ್ಲಿ ಅಣ್ಣ, ನುಡುಕುತ್ತ ನುಡಿದ ನುಡಿದವದಲ್ಲಿ ಸದಾಂತ ಕುರುಕುಲ ನಿಧಾನಿಪೆ, ಸದಾಂತ ಕುರುಕುಲ ನಿಧಾನಿಪೆ. ಫಳ ಕುರುಕುಲವ ಕಡಿದಿಡಲು ಕುಡಬೈಸುವನೆ ಬಲಬಲನೆ, ಕುಡಬೈಸುವನೆ ಬಲಬಲನೆ, ಕುಡಬೈಸುವನೆ ಬಲಬಲನೆ. ಅಣ್ಣ, ಅವನು ಮಾತನಾಡಿರುವ ಅವಾಚ್ಯ ಶಬ್ದಗಳನ್ನು ಕೇಳಿ ನನ್ನ ರಕ್ತವು ಕುದಿಯುತ್ತಿರುವುದು.
ಅಣ್ಣ,
ಸಹೋದರ,
ಅರರೆ, ಈ ಪಾಂಡು ಸುತರಿಗ ಸದಳವೇ ವಿಶ್ವಕಂಟಕ ಶತ್ರು ಧರಾತಳ ಮಕುಟ ದರ್ಪ ಕಳಂಕ ಮಹೋದರ ವಿಜಯ. ಈ ಪಾರ್ಥನು ಮುನಿದಡೆ ಮೃತ್ಯು, ಈ ಪಾರ್ಥನು ಮುನಿದಡೆ ಮೃತ್ಯು ಅರಸದೆ ಬಿಡೆನು ಶತ್ರುಗಳ. ಅಣ್ಣ, ಅವನ ದರ್ಪದ ನುಡಿಗಳನ್ನು ಕೇಳಿ ನನ್ನ ಹೃದಯವು ಕಂಪಿಸುವುದು.
ಸಹೋದರ,
ಮಂದಮತಿಗೆ ಎಷ್ಟೊಂದು ಉದ್ದಟತನ.
ಸಹೋದರರೇ, ಹಗೆತನವ ಬಿಟ್ಟು ಭಾವಭಕ್ತಿಯಿಂದಿರುತ್ತಿದ್ದುದಲ್ಲವೇ ಭೀಮ? ಹಗೆತನವ ಬಿಟ್ಟು ಭಾವಭಕ್ತಿಯಿಂದಿರುತ್ತಿದ್ದುದಲ್ಲವೇ? ಎಷ್ಟು ದಿನವಾದರೂ ಬಂಧು ಬಾಂಧವ್ಯ ತೋರುವುದು ಭಾವವಲ್ಲವೇ? ವೀರವೀರರಾದ ನಿಮಗಿದು ತರವೇ ಭೀಮ, ಭೀಮ, ಅರ್ಜುನ.
ಸಹೋದರರೇ, ನಡೆದದ್ದು ನಡೆದಿದೆ. ನಡೆದ ಪರಾಭವಕ್ಕೆ ನಾವು ಕಾರಣವಲ್ಲ. ನಾವೀಗ ಯಾಗಮಂಟಪಕ್ಕೆ ಹೋಗೋಣ, ನಡೀರಿ.
ಓ, ನಿಮ್ಮ ಇಚ್ಛೆ.
ನಡೆಯಿರಿ.